ಅಪ್ಪ ಅಲ್ಲೇ ಫೋನ್ ಮಾಡಿ ಎಷ್ಟು ಮಾತಾಡ್ತದೆ, ಏನು ಮಾಡ್ತಾ ಇದೀಯೇನೋ, ಊಟ ಮಾಡಿದ್ಯೇನೋ ಅಂತವ. ಇದು ವಯಸ್ಸಾದ್ಮೇಲೆ ಬರೋದು ಪ್ರೀತಿ ಅಂದರೆ, ಮನಸ್ಸಿಂದ ಬರೋ ಪ್ರೀತಿ ಇದು.
ಅಯ್ಯೋ, ದುಡ್ಡು ಕೊಡ್ತಂದ್ವಲ್ಲ, ಅವಳು ಮಾತು ಕೇಳ್ಕಂದಿ.
ಒಬ್ಳು ಅತಿಯಾದ ಬುದ್ಧಿವಂತ, ಒಬ್ಳು ಪೆದ್ದಿ.
ಗುಪ್ ಗುಪ್ ಬರ್ತದೆ.
ಇಬ್ರು ಕಲ್ತದೆ.
ಇಂಚು ಇದ್ ಕೇಳು, ಬೈಕ ಬೈಕಂಡು ಅವಳು ಮಾತು ಕೇಳ್ಕ ತಂದ್ವಲ್ಲ, ಗುಪ್ ಗುಪ್ಕೆ ಬರ್ತದೆ, ಚಲ್ಲೆ ಹೋಯ್ತದೆ ಅಂತ ಬೈಕ.
ಹಿಂಗೆಲ್ಲ ಮಾತಾಡಿಲ್ಲ ಎಂಚು.
ತೋರ್ಸ್ಕೊಟ್ಟೆ.
ಇದೇ ನಿಂಗೆ ಎತ್ಲಿಕ್ಕೆ ಕೊಡ್ತಾ ಇದೆಯಾ? ಇವನು ನಮ್ಮ ಅಕ್ಕನ ಎರಡನೇ ಮಗ. ಏನು, ಯಾರು ನೋಡಿದ್ರು ಹೇಳಲೇ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೆಡಿ ಕೂಡ ಆಗಿದ್ದೀನಿ. ಎಸ್, ಹೌದು, ಫಂಕ್ಷನ್ ಇದೆ, ಗೃಹ ಪ್ರವೇಶ ಇದೆ. ನನ್ನ ಒಂದು ಲಾಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೈಟು ಗಣಪತಿ ಹೋಮಕ್ಕೆ ಕೂಡ ಹೋಗಿದ್ದೆ. ಇವಾಗ ಇವತ್ತು ಗೃಹ ಪ್ರವೇಶ ಇದೆ, ಹೋಗ್ತಾ ಇದ್ದೀನಿ. ಈ ರೀತಿ ರೆಡಿಯಾಗಿದ್ದೀನಿ. ಹಸ್ಬೆಂಡ್ ಆಲ್ರೆಡಿ ಹೋಗಿದ್ದಾರೆ ಫಂಕ್ಷನಿಗೆ, ನಾನು ಹೋಗಬೇಕು. ಹಾಗೆ ಅಕ್ಕ ಮತ್ತು ತಂಗಿ, ಅಪ್ಪ ಎಲ್ಲರೂ ಬರ್ತಿದ್ದಾರೆ, ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ಅಮ್ಮನ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮ ಮತ್ತು ದೊಡ್ಡಮ್ಮನ ಮಗಳು, ದೊಡ್ಡಮ್ಮನ ಮಗಳು ಅಂದರೆ ನಮ್ಮ ಅಕ್ಕನ ನಾದಿನಿ ಮನೆಯೇ ಗೃಹ ಪ್ರವೇಶ ಇರೋದು. ಎಲ್ಲರನ್ನೂ ಕೂಡ ರಾತ್ರಿ ಗಣಪತಿ ಹೋಮದಲ್ಲಿ ತೋರಿಸಿದ್ದೆ. ಹಾಗೆ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಬಂದು ಇಲ್ಲೇ ಸ್ಟೇ ಆಗಿ ಇವಾಗ ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಅವರು ಬೇಗನೆ ಹೋದರು. ನಾನು ಇವಾಗ ಅಪ್ಪ ಅಮ್ಮ, ಅಪ್ಪ ಅಕ್ಕ ತಂಗಿಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ರೆಡಿ ಕೂಡ ಆಗಿದ್ದೀನಿ, ಇವಾಗ ಹೊರಡೋದಷ್ಟೇ. ಸೊ ಫಂಕ್ಷನ್ ಎಲ್ಲ ಹೆಂಗಿರುತ್ತೆ, ಯಾರ್ಯಾರೆಲ್ಲರೂ ಬಂದಿರ್ತಾರೆ, ಅದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ, ಗೊತ್ತಲ್ಲ? Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋಗಳನ್ನ ಮೊದಲನೇದಾಗಿ ನೀವೇ ನೋಡ್ಬೋದು. ಸೊ ತಡ ಮಾಡೋದು ಬೇಡ, ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಇವಾಗ ಅವ್ರು ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಹೊರಡೋದಷ್ಟೇ. ಹೊರಡಬೇಕಾದ್ರೆ ಆದರೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಗೃಹ ಪ್ರವೇಶಕ್ಕೆ ಹೋಗಿ ಸಿಗ್ತೀನಿ. ವೆಯ್ಟ್ ಮಾಡ್ತಾಯಿರಿ, ಓಕೆನಾ? ಹಾಗೆ ನಾನು ಹೇಳಿದೆ ತುಂಬ ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂತ, ಬಟ್ ನೀವೆಲ್ಲರೂ ಕಮೆಂಟ್ ಮೂಲಕ ತಿಳಿಸಿ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ, ಓಕೆನಾ? ಓಕೆ.
ಅವೆಲ್ಲ ಎಲ್ಲೆಲ್ಲ ಸೊಳೆ ಬಾ.
ನಮ್ಮ ಅಮ್ಮಂಗೆ ಬೈತಾ ಇರೋದು ಫ್ರೆಂಡ್ಸ್ ನಮ್ಮಪ್ಪ. ಬೈಯಮ್ಮ, ಬೈಯಪ್ಪ.
ಯಾಕೋ ಮಂಕು ಆಗ್ಬಿಟ್ಟದೆ ಅಪ್ಪ.
ಬಟ್ಟೆ ಹೌಸ್ ಮಡಗಿದ್ದದಂತೆ ನಮ್ಮಮ್ಮ ನಮ್ಮ ಅಪ್ಪಂದ.
ಅದಕ್ಕೆ ಯಾವ ವ್ಯವಹಾರ ಎಲ್ಲ ನಮಗ್ ಕೊಟ್ಬಿಡು, ನಮಗ್
ನನಗೆ ಯಾವಾರ ಕೊಟ್ಬಿಡು, ಕೊಡ್ತಾಳೆ ಇವಳು. ಈಗ ಯಾವ
ವ್ಯವಹಾರ ಕೊಟ್ಬಿಡು ಅಂದ್ರೆ ಏನ್ ಕೊಡ್ಬೇಕು ಸಲಿ?
ಬಂದು ಬಿಡು.
ಎಳ್ನೀರ ಕಿಳಿಸ್ತದ ನಮ್ಮಪ್ಪ. ಇವಳನ್ನ ಮಾರ್ಬಿಟ್ಟು ದುಡ್ಡು ಇಸ್ಕೊಂಡ್ಬಿಟ್ಟು ಅದು ವ್ಯವಹಾರ ಕೊಟ್ಟಂಗೆ ಅವ್ಳಿಗೆ.
ಮನೆಗೆ.
ಅದು ಯಾವಾಗ 6 ತಿಂಗಳು 3 ತಿಂಗಳು ಸಿಗ್ತದ. ಅದ್ ನೆಮ್ಕ ಕಾಲ.
ಆಮೇಲೆ ನೀಟಾಗಿ ನಾಟಿ ಮಾಡ್ಸಿರು, ಭತ್ತ ಕುಯ್ಸಿ ನಾನು ಕರ್ಕೊಂಡ್ಬಂದ್ ಮಾರಾಕ್ತೀನಿ. ಹಾಗೆ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಪೂಜೆ ಎಲ್ಲ ಮುಗಿಸಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. ಹೌದು, ಆ ಕಡೆ ನಿಂತಿರೋದು ನನ್ನ ಅಕ್ಕ ಮತ್ತು ತಂಗಿ, ಮತ್ತು ಈ ಕಡೆ ನನ್ನ ಪಕ್ಕ ನಿಂತಿರೋದು ನಮ್ಮ ದೊಡ್ಡಮ್ಮನ ಮಗಳು, ಅಂದರೆ ನಮ್ಮ ಅಕ್ಕ. ಅವ್ರ ಪಕ್ಕ ಅಂದರೆ ಮಧ್ಯದಲ್ಲಿ ನಿಂತಿರೋದು ಅವ್ರ ನಾದಿನಿ. ಅವ್ರ ಮನೆ ಗೃಹ ಪ್ರವೇಶಕ್ಕೇ ಬಂದಿರೋದು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಅಕ್ಕ ಆಗಿರ್ಬೋದು, ಅಣ್ಣ ಅಂದರೆ ಅವರ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಮಕ್ಳುಗಳಾಗಿರ್ಬೋದು, ಒಬ್ಬ ಮಗ ಮತ್ತು ಒಬ್ಬ ಮಗಳು. ಮಗಳಿಗೂ ಕೂಡ ಮದುವೆಯಾಗಿ ಒಂದು ಮಗು ಇದೆ, ಅವನು ಕೂಡ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಾರೆ ಮನೆಯವರೆಲ್ಲರೂ, ಖುಷಿಯಾಗುತ್ತೆ ನೋಡೋದಕ್ಕೆ. ಬಂದ್ವಿ ಗೃಹ ಪ್ರವೇಶಕ್ಕೆ, ಬರುವಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿ. ಹ್ಞೂ, ತಗೋತೀನಿ, ವಿಡಿಯೋ ಮಾಡ್ಕೊಡ್ತೀನಿ ಸ್ವಲ್ಪ.
ಅವ್ರಿಗೆ ಮ್ಯಾಲೆ ಊಟದ ಹಣ್ಣು ಇವು ಕೊಟ್ರು ನೋಡು. ಬಾಳೆಹಣ್ಣು ಇದು ಕೊಟ್ರು.
ಏನು ತಗೋತಾ ಇದೆಯೇನೆ?
ಕವರ್ ಮಾಡಿರೋರು ಅವ್ರು ಕೊಟ್ರು ನೋಡು.
ಪೂಜೆ ಎಲ್ಲ ಮುಗಿದು ಎಲ್ಲರೂ ಆಲ್ರೆಡಿ ಊಟ ಮಾಡ್ತಾ ಇದ್ದಾರೆ. ಎಲ್ಲರೂ ಹೊರಗಡೆಯವರೇ, ಕಾಣಿಸ್ತಾ ಇಲ್ಲ ಅಂತೀನಿ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡೋರೆ. ರಾತ್ರಿನೇ ತೋರಿಸಿದ್ದೆ, ದೇವರೆಲ್ಲ ಕೂರಿಸಿದ್ರು, ಅಲಂಕಾರ ಮಾಡಿರಲಿಲ್ಲ. ಅಲಂಕಾರ ಬಂದು ಇವಾಗ ಮುಗಿಸವ್ರೆ. ಹಾಗೆ ನೋಡ್ತಿದ್ದೀರಲ್ಲ, ಈ ರೀತಿನಲ್ಲಿ ಅಲಂಕಾರ ಎಲ್ಲ ಮಾಡಿದರು. ಪೂಜೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಸರಿ ಅಂತೇಳಿ ಒಳಗಡೆ ಪೂಜೆ, ಪ್ರಸಾದ, ಫೋಟೋ ಎಲ್ಲ ತೆಗೆಸ್ಕೊಂಡು ಹೊರಗಡೆ ಹೊರಟ್ವಿ. ಹೊರಗಡೆ ಕೂಡ ಸ್ವಲ್ಪ ರಿಲೇಟಿವ್ಸ್ ಇದ್ದರು, ಎಲ್ಲರ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋಣ, ಇನ್ನು ಒಳಗಡೆ ಏನು ಅಂತ ಹೇಳಿ ಹೋಗ್ತಾಯಿದ್ವಿ. ಹಾಗೆ ಇಲ್ಲಿ ಬಂದರೆ ನೋಡಿ, ಇವರು ಬಂದು ನಮ್ಮ ಅಕ್ಕನ ಅತ್ತೆ, ಹಾಗೆ ಇವ್ರು ಬಂದು ಅವ್ರ ಮಗಳು, ಆಗಲೇ ಹೇಳಿದ್ನಲ್ಲ ಸ್ಫೂರ್ತಿ ಅಂತ ಹೇಳಿ. ಇವೆಲ್ಲ ಬಂದು ಬಾಡಿಗೆಗೆ ಮಾಡಿರೋದು. ಕೆಳಗಡೆ ಪೋರ್ಷನ್ ಬಂದು ಯಾರು, ಕೆಳಗಡೆ ಪೋರ್ಷನ್ ಬಂದು ಅವ್ರು ಇರ್ಲಿಕ್ಕೆ ಮಾಡ್ಕೊಂಡಿರೋದು, ಪೂಜೆ ಮಾಡೋರಲ್ಲ ಅದು. ಇವೆಲ್ಲ ಬಾಡಿಗೆಗೆ ಮಾಡಿಕೊಟ್ಟಿರೋದು. ಡಬಲ್ ಬೆಡ್ರೂಮ್ ಹೌಸು, ತುಂಬ ಚೆನ್ನಾಗಿ ಕ್ಲೀನಾಗಿ ಮಾಡಿಸೋರೆ. ನಿನ್ಗೆ ಅದು ಕಷ್ಟನಲ್ಲ ಹೇಳು. ಯಾರು? ಇದೊಂದು ಪೋರ್ಷನ್. ಇಲ್ಲಿ ಅಡುಗೆ ಸಾಮಗ್ರಿಗಳೆಲ್ಲ ಇಟ್ಟವ್ರೆ. ಇದನ್ನು ಡಬಲ್ ಬೆಡ್ರೂಮೇ, ಮೇಲಗಡೆನೂ ಐತೆ.
ಟೆರೇಸ್ ಚೆನ್ನಾಗೈತೆ.
ಹಾಂ.
ಕಿಚನ್ ಚೆನ್ನಾಗೈತೆ.
ಇವನು ನಮ್ಮ ಅಕ್ಕನ ಎರಡನೇ ಮಗ. ಏನು, ಯಾರು ನೋಡಿದ್ರು ಹೇಳಲೇ? ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಏನು ಹಸ ಕಾಯೋನು ಇವನು.
ಹಸ ಕಾಯೋನಲ್ಲ, ದನ ಕಾಯೋನು.
ಪ್ರೀತಿ ಅಂದ್ರೆ ನಾನು ಕಂಪ್ಲೀಟ್ ಮಾಡೋ ತನಕ ಬಿಡು. ದನಗಳು ಅಂತಂದ್ರೆ ಎಷ್ಟು ಪ್ರೀತಿ ಅಂತ ಅಂದ್ರೆ, ಎಷ್ಟು ಪ್ರೀತಿ ಅಂತ ಅಂದ್ರೆ, ಬಿಟ್ರೆ ಬೇಕಾದ್ರೆ ಅವನೇ ಮದುವೆ ಆಗ್ಬಿಟ್ಟಿರ್ತಾನೆ.
ಅವನು ಡಬಲ್ ಗ್ರಾಜುಯೇಟ್ ಮಾಡೋನೆ, ಆದ್ರೂ ಅವನು ನನ್ನ ಅದೇ ಮಾಡೋದು ಅಂತ ಮಾಡ್ಕೊಂಡವನೆ.
ರೈತರು ಕೆಲಸ ಮಾಡೋದು ಅಂತಂದರೆ ತುಂಬ ಇಷ್ಟ. ಅವನು ಓದ್ನಲ್ಲ, ಅವನು ಅವನು ಓದ್ನಲ್ಲ, ಅವನು ಇವನು ಫುಲ್ಲು ಆಪೋಸಿಟ್ಟು. ಅವನಿಗೆ ಅಲ್ಲಿ ಹಳ್ಳಿಗಳಲ್ಲಿ ಇರೋದು ಅಂತಂದ್ರೇ ಅಷ್ಟಾಗಿ ಇಷ್ಟ ಆಯ್ಕಿಲ್ಲ. ಇವ್ನಿಗೆ ಹಳ್ಳಿ ಬಿಟ್ಟು ಬರೋಕೆ ಇಷ್ಟ ಆಯ್ಕಿಲ್ಲ. ಅವ್ನು ನೆನ್ನೆನೇ ಬಂದಿದ್ದ, ಇವನು ಈಗ ಬಂದವನೇ gruhapraveshamಕ್ಕೆ ಅವ್ರ ಅತ್ತೆ ಮನೆಗೆ. ಏ ಮಾತಾಡಲೇ ಏನಾರವ, ಕಂಟೆಂಟ್ ಕೊಡು. ನಾನು ಅಷ್ಟೊಂದು ದಾರಿ ಬಿಲ್ಡಪ್ ಕೊಡ್ತಾವನಿ ನಿನಗೆ.
ಅಣ್ಣ.
ಇವಾಗ ಬಂದಣ್ಣ.
ಇವಾಗ ಬಂದ? ಅದಕ್ಕೆ ಬಂದಿಲ್ಲ.
ನಮ್ಮಣ್ಣ ಬಂದ ಈಗ.
ಅವರು ಮಕ್ಕಳು.
ಆರ್ಡ್ರ್ ಮುಗಿಸ್ಕೊ ಬರ್ತಾಳೆ ಈಗ.
ಅದಕ್ಕೆ ನಾನು ಕರ್ಕೊತಾನ.
ಸ್ಕೂಟರ್ ಬರ್ತಾರೆ ಏನಮ್ಮ?
ಚೆನ್ನಾಗಿದ್ಯಾ?
ತಾನನ್. ಯಾರನ್ನ ನಿನ್ನ? ಸರಿ ಮಂತೆ. ಯಾಕಪ್ಪ ಅವೆಣ್? ಅಯ್ಯೇ ಬಪ್ಪ, ಅವ್ರ ಅಜ್ಜಿ ಮನೇಲಿ ಇರ್ತಾನ ಒಂದ್ ಸ್ವಲ್ಪ ಹೊತ್ತು. ಏನ್ ಕಳ್ಕೊಳ್ಳೋದು? ಅವರೇ ಕರ್ಕೊ ಹೋಗಕ್ ನಿಂತಿದ್ದು ಕಣಕ್ಕ.
ನಾನೆಲ್ಲೋ ಅವಳೇ ಬಿಡ್ಸ್ಕೊಟ್ ಬಿಟ್ಕೊಟ್ಬಿಡಪ್ಪ ಅಂದ್ಲೇನೋ, ಅದಕ್ಕೆ ಮೇನ್ ರೋಡ್ ಕರ್ಕೊ.
ಇಲ್ಲೇ ಚೆನ್ನಾಗಿದೆ ರೋಡ್ ಇದು.
ಬತ್ತಾರೆಯಿಂದಲೇ ಬತ್ತಾರೆಯಿಂದ ಇದೆಯಲ್ಲ, ಇನ್ನೇನ್ ನೋಡಿ ಅಂತವ. ಅವೆಣ್ಣ, ಅಕ್ಕ ತಂಗಿರ್ನ ನೀನೇ ದೂರ ಮಾಡ್ಬಿಡ್ತೀಯ ಕಣಪ್ಪ.
ಆ ಮಗ ಅಲ್ಲದ.
ಏ ನಡಿಯಪ್ಪ. ಬಲ್ಪ್ನು ಆನ್ಲೈನಲ್ಲಿ ತರಿಸ್ಕೊಳ್ಳುವಂಗ ಆಗ್ಬಿಟ್ಟಿಯಲ್ಲ ನೋಡುವಂತೆ, ನೀನು ಎಂತ ಬುದ್ಧಿ ಕಲ್ತಿದೀಯ.
ಯಾರು ಬಂದಿದಾರೋ ಎಲ್ಲ
ಮನೆಗೆ ಬೇಕಾದ್ರೆ ಮನೆ ಬುಕ್ ಮಾಡ್ತಾ, ಮನೆ ಸಾಮಾನ್ಯ ತಂದ್ಕೊಡಿಕಿರವಯ್ಯ ಬುಕ್.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ ಬಿಟ್ಬಿಟ್ಟು ಬೆಳಗ್ಗೆ ಬಂದಿರೋದು. ನಮ್ಮಪ್ಪ ಅಲ್ಲೇ ಫೋನ್ ಮಾಡಿ ಎಷ್ಟು ಮಾತಾಡ್ತದೆ, ಏನು ಮಾಡ್ತಾ ಇದೀಯೇನೋ, ಊಟ ಮಾಡಿದ್ಯೇನೋ ಅಂತವ. ಇದು ವಯಸ್ಸಾದ್ಮೇಲೆ ಬರೋದು ಪ್ರೀತಿ ಅಂದರೆ, ಮನಸ್ಸಿಂದ ಬರೋ ಪ್ರೀತಿ ಇದು. ಒಬ್ಳೆ ಅವಳೆ ಏನು ಮಾಡ್ತಾ ಇದೀಯೇನೋ ಅಂತ. ಮುಚ್ಕೊಂಡಿರು ಈಗ. Bulb bulb.
ಒಂದ್ ಫೋನ್ ತಕೊಡ್ಬೇಕು.
Charging bulb.
ಇರಪ್ಪ.
ಒಂದ್ ನಿಮಿಷ.
ಮಾಡ್ತಿದ್ದಾಳೆ.
ಅವಳು ನಮ್ಗೆ ಹೇಳಿದ್ದು.
ನೋಡಿ, ನಮ್ಮ ಅಕ್ಕ ಸೀರೆಲೇ ಬಜ್ಜಿ ಮಾಡ್ತಿದ್ದಾಳೆ. ಘಮ ಘಮ ಅಂತೈತೆ, ಕ್ರಿಸ್ಪಿ ಆಗೈತೆ, ತಿನ್ಬೇಕು ಅನ್ನಿಸ್ತೈತೆ.
ನಮ್ಗೆ ಇಷ್ಟ ಅಂತ ಫಂಕ್ಷನ್ ಹೋಗಿದ್ ಬಂದು ನಮ್ಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬಿದೆ, ಬೇಡ ಅಕ್ಕ ಬೇಡ ಅಕ್ಕ ಅಂದ್ರು ಕೇಳ್ತಾ
ಇವ್ರು ನೋಡಿ. ಇವ್ರು ಕುಯ್ತ್ ಆಲೂಗೆಡ್ಡೆನ ಕುಯ್ತ್ ಕುಯ್ತ್ ಕೊಡ್ತಿದ್ದಾರೆ. ಟಿಶ್ಯೂಲ್ ಒರ್ಸಕ್ ಬೇರೆ ಒರೆಸ್ತಾರೆ ನೋಡಿ ಆಲೂಗೆಡ್ಡೆನ.
ಅಕ್ಕ ಒರ್ಸೋದು, ನಾನೇನು ಒರ್ಸಲ್ಲ.
Full hygienic.
ತೊಳೆದ್ಬಿಟ್ಟು ನಾವು ಹಂಗೆ ಕಟ್ ಮಾಡ್ತೀವಿ. ಅಕ್ಕ ಹಿಂಗೆ ಕಟ್ ಮಾಡ್ಬಿಟ್ಟು ಅವಳು ಒರ್ಸಿದ್ಲು, ಅದಕ್ಕೆ ನಾನು.
ನೀರ್ ನೀರ್ ಇರಲ್ವಾ ಅಲ್ಲಿ ಕಚ್ಕೊಡುತ್ತಾ ಇಟ್ಟು.
ಹಾಕ್ತಿದ್ದಾರೆ, ಅವರು ಕುಯ್ತಿದ್ದಾರೆ. ನೋಡಿ ನೋಡಿ, ಇಬ್ರು ಹೆಂಗ್ ಕಾಣಿಸ್ತಿದಾರಳ, ಹೆಂಗೆ ಸಖತ್ತಾಗಿ ಕಾಣಿಸ್ತಾ ಇದೀರಿ. ವಾವ್.
ಬನ್ನಿ ಫ್ರೆಂಡ್ಸ್, ಬಜ್ಜಿ ತಿನ್ನೋಣ.
ತಿನ್ನವ ಎರಡೋ ಮೂರೋ.
ಏನಪ್ಪ?
ಯಾರು ಮಾಡ್ತಾ ಇದ್ದಲ್ಲ ಇದಲ್ಲ ಅಂತಿದ್ದ.
ಏನಂತ ಇದ್ರಿ? ಹಾ, ಏನಂತ ಇದ್ರಿ?
ಇದು ಮಾಡ್ತಿಲ್ಲ ಅಕ್ಕನ ಅದಕ್ಕನ ಅಲ್ಲ, ಅದಕ್ಕೆ ನಾನು ಹೇಳ್ದೆ ಎರಡೋ ಅಂತ, ನೀನು ನನಗೇನು ಗೊತ್ತು ನೀನು
ತಿನ್ನವ ಎರಡೋ ಮೂರು.
ಮಾತಾಡ್ತಿದ್ದೆ, ಅದಕ್ಕೆಲ್ಲ ಮಾಡ್ದೆ.
ಆ ಸೀಸೆ ಬಿಟ್ಟವಳೆ, ಹಾಕ್ಬಿಟ್ಟು ಆಚೆ ಬಂದ.
ಅಯ್ಯೋ, ಇಷ್ಟೊತ್ತು ಗಂಟ ನಾನು ಅಲ್ಲೇ ಹೋಗುವ ಅಲ್ವಾ ಗೊತ್ತಿಂತೆ ಪಾಪ.
ಬಂದಿರಿಯಾ? ಅದೊಂಥರ ಟೈಮು, ಇದೊಂಥರ ಟೈಮು.
ಅಯ್ಯೋ ಸಾಲಿ, ಅದೇ ಒಯ್ದ ಬರುತ್ತೆ, 4 ಗಂಟೆ 4 ಹೊತ್ತು ತಾನೆ.
ಈಗ 4 ಗಂಟೆ.
ಮುಕ್ಕಾಲು ಆಗಿಲ್ಲ ಇನ್ನುವೇ.
ಹ್ಞೂ, ಈಗ ಹೋಗಿ ಅನ್ನ ಮಾಡ್ತೀನಿ ನಾನು. ಅನ್ನ ಮಾಡ್ಬಿಡ್ದ, ಬಟ್ಟೆ ಬಿಚ್ಚಾಕ್ಬಿಟ್ಟು ಅನ್ನ ಮಾಡ್ಬಿಟ್ಟು ಕುಳುಂ ಕರ್ಕೊ ಹೋಯ್ತೀನಿ. ಹೋಯ್ತಾನೆ, ಕುಳುಂ ಕರ್ಕೊಂಡು ಹೋಯ್ತೀನಿ.
ಒಂಥರ ಚಿತ್ರಾನ್ನ ಮಾಡಿರ ಅನ್ನ ಅದೇ ಹಾಕ್ಕೊಡ್ತೀನಿ, ಬಾಕ್ಸ್ಗೆ ತಕೊ.
ಯಾಕಮ್ಮ?
ಇವ್ರಿಗೆ ತೋರ್ಸಕ್ ಬಿಟ್ಟೆ ಕಣ, ಬಿಡಕ್ ಬಿಡ್ದಾನೆ ಹೆಂಗ್ ಹೆಂಗ್ ಬಿಡ್ತಿದ್ರಂತೆ. ಅಯ್ಯೋ, ದುಡ್ಡು ಕೊಟ್ಟು ತಂದ್ವಲ್ಲ, ಅವಳು ಮಾತು ಕೇಳ್ಕಂದಿ.
ಒಬ್ಳು ಅತಿಯಾದ ಬುದ್ಧಿವಂತ, ಒಬ್ಳು ಪೆದ್ದಿ.
ಗುಪ್ ಗುಪ್ ಬರ್ತದೆ.
ಇಬ್ರು ಕಲ್ತದೆ.
ಇಂಚು ಕೇಳು, ಬೈಕ ಬೈಕಂಡು ಅವಳು ಮಾತು ಕೇಳ್ಕ ತಂದ್ವಲ್ಲ, ಗುಪ್ ಗುಪ್ಕೆ ಬರ್ತದೆ, ಚಲ್ಲೆ ಹೋಯ್ತದೆ ಅಂತ ಬೈಕ.
ಹಿಂಗೆಲ್ಲ ಮಾತಾಡಿಲ್ಲ ಇಂಚು.
ತೋರ್ಸ್ಕೊಟ್ಟೆ.
ಇದೇನು ಹಿಂಗೆ ಎತ್ಲಿಕ್ ಕೊಡ್ತಾ ಇದೆಯಾ ಬೆಣ್ಗೆ? ವಾ.
ಸ್ವೀಟ್ ಇಲ್ವಾ ಅದ್ರೊಳಗೆ?
ಬಾಯ್ ಬಾಯ್ ಬಾಯ್.
ಎಲ್ಲ ಸ್ವೀಟ್
ಬಿಡು, ಸಂಜೆನ ಕುತ್ಕಂಡು ಅಮ್ಮನ ಮಗಳು ಬುಕ್ಕುರಂತೆ. ಫೈನಲಿ ನಾನಿವಾಗ ನಮ್ಮ ಮನೆಗೆ ಬಂದು ತಲುಪ್ತೆ. ಏನು ಸೆಕೆ ಸ್ಟಾರ್ಟ್ ಆಗೈತೆ ಅಂತಂದರೆ, ಯಪ್ಪ, ಎಷ್ಟೊಂದು ಬೆವರ್ತಾ ಇದ್ದೀನಿ ನೋಡಿ.
ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಕ್ಕನ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಗೆ ಸ್ವಲ್ಪ ರಿಲೇಟಿವ್ಸ್ ಬಂದರು, ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಎಲ್ಲರ ಜೊತೆ ಸ್ವಲ್ಪ ಮಾತಾಡಿಕೊಂಡು, ಅಕ್ಕ ಹಂಗೆ ಬಜ್ಜಿ ಮಜ್ಜಿಗೆ ಟೀ ಎಲ್ಲ ಮಾಡಿದ್ಲು. ಮಜ್ಜಿಗೆ ಕುಡ್ಕೊಂಡು ಹಾಗೆ ಒಂದು ಬಜ್ಜಿ ತಿನ್ಕೊಂಡು ಅಕ್ಕ ತಂಗಿ ಎಲ್ಲರ ಜೊತೆ ಮಾತಾಡಿಕೊಂಡು, ಅಪ್ಪನೂ ಊರಿಗೆ ಹೊರಡಬೇಕು ಅಂತ ಅಂದ್ಬಿಟ್ಟು ಹೊರಟ್ರು. ನನ್ನ ತಂಗಿನೂ ಹೋದ್ಲು. ಮಕ್ಕಳು ಇನ್ನೇನು ಸ್ಕೂಲಿಂದ ಬಂದ್ಬಿಡ್ತವೆ ಅಂತ ಹೇಳಿ ನಾನು ಎದ್ದಿದ್ದೆ ಅಲ್ವಾ, ರೆಡಿಯಾಗಿದ್ದೀನಲ್ಲ, ಒಂದೆರಡು ರೀಲ್ಸ್ ಮಾಡಿಕೊಂಡು ಸರಿ ನಾನು ಬರ್ತೀನಿ, ಇನ್ನೇನು ನನ್ನ ಮಗನೂ ಸ್ಕೂಲಿಂದ ಬರೋ ಟೈಮ್ ಆಯಿತು ಅಂತ ಹೇಳಿ ಬಂದೆ. ಇಷ್ಟು ಇವತ್ತಿನ ಒಂದು ಗೃಹ ಪ್ರವೇಶದ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye, love you all.